ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ವಸಂತಾದಿ ರೋಗ ಮತ್ತು ದುರ್ಭಿಕ್ಷದ ಬಾಧೆ ಇರುವುದಿಲ್ಲ ಹಾಗೂ ಕಾಲರಾ ಮುಂತಾದ ರೋಗಗಳ ನಾಶ ಎಂಬ ಫಲವನ್ನು ನೀಡುವ 14ನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಪಾದಗಳ ಮಹಿಮೆಯನ್ನು ವರ್ಣಿಸಿದ್ದಾರೆ. ಇಲ್ಲಿ ಸಮಯಾಚಾರ ಮಾರ್ಗವನ್ನು ಅನುಸರಿಸಿ ಸಹಸ್ರದಳ ಮಧ್ಯದಲ್ಲಿರುವ ಚಂದ್ರಬಿಂಬದಲ್ಲಿ ಬಿಂದುಸ್ಥಾನದಲ್ಲಿರುವ ಅಮೃತ ಸಾಗರದಲ್ಲಿ ನೆಲೆಸಿರುವ ಪಾದಕಮಲಗಳನ್ನು ಆರಾಧಿಸುವ ವಿವರಣೆಯಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಕ್ಷಿತೌ ಷಟ್ಪಂಚಾಶದ್ವಿಸಮಧಿಕ ಪಂಚಾಶದುದಕೆ ಹುತಾಶೇ ದ್ವಾಷಷ್ಟಿಃ ಚತುರಧಿಕ ಪಂಚಾಶದನಿಲೇ ದಿವಿ ದ್ವಿಂಷತ್ರಿಂಶನ ಮನಸಿ ಚ ಚತುಷ್ಷಷ್ಟಿರಿತಿ ಯೇ ಮಯೂಖಾಸ್ತೇಷಾಂ ಅಪ್ಯುಪರಿ ತವ ಪಾದಾಂಬುಜಯುಗಂ.
ಹೇ ಭಗವತಿ, ಪಂಚಭೂತಗಳಲ್ಲಿ ಪೃಥಿವಿ ತತ್ವವಾದ ಮೂಲಾಧಾರ ಚಕ್ರದಲ್ಲಿ 56 ಕಿರಣಗಳು, ಆಪ್ ತತ್ವದಲ್ಲಿ ಮಣಿಪುರದಲ್ಲಿ 52 ಕಿರಣಗಳು, ಅಗ್ನಿ ತತ್ವವಾದ ಸ್ವಾಧಿಷ್ಠಾನದಲ್ಲಿ 62 ಕಿರಣಗಳು, ವಾಯು ತತ್ವವಾದ ಅನಾಹತದಲ್ಲಿ 54 ಕಿರಣಗಳು, ಆಕಾಶ ತತ್ವವೆನಿಸಿದ ವಿಶುದ್ಧಿ ಚಕ್ರದಲ್ಲಿ 72 ಕಿರಣಗಳು, ಮನಸ್ತತ್ವದಿಂದ ಜೊತೆಗೂಡಿದ ಆಜ್ಞಾ ಚಕ್ರದಲ್ಲಿ 64 ಕಿರಣಗಳು, ಹೀಗೆ 6 ಚಕ್ರಗಳಲ್ಲಿರುವ 360 ಕಿರಣಗಳ ಮೇಲೆ 1000 ದಳದ ಮಧ್ಯದಲ್ಲಿ ಚಂದ್ರಬಿಂಬದಂತೆ ಬಿಂದುವೆಂದು ಪ್ರಸಿದ್ಧವಾದ ಅಮೃತದ ಸಾಗರದಲ್ಲಿ ನಿನ್ನ ಪಾದಯುಗಲವಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯುವ ಅಪೇಕ್ಷಿತರು ಈ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಮೂಲಕ ನಿಮ್ಮ ಶ್ಲೋಕ ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಫಲಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಸರಳವಾಗಿದೆ, ಚಚ್ಚೌಕಾಕಾರವಾಗಿದೆ ಹಾಗೂ ಅದರ ಕೇಂದ್ರದಲ್ಲಿ ಶ್ರೀಂ ಎಂಬ ಬೀಜಾಕ್ಷರವನ್ನು 6 ಸಲ ಬರೆಯಲಾಗಿದೆ. ಈ ಚೌಕಾಕಾರದ ಪ್ರತಿ ಮೂಲೆಯಲ್ಲೂ ಎರಡೆರಡು ತ್ರಿಶೂಲಗಳನ್ನು ಭಿನ್ನ ಭಿನ್ನ ದಿಕ್ಕಿನಲ್ಲಿರುವಂತೆ ತೋರಿಸಲಾಗಿದೆ.
ಈ 8 ತ್ರಿಶೂಲಗಳಿಂದ ಕೂಡಿದ ಚೌಕಾಕಾರದ ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಶ್ರೀಂ ಎಂಬ ಬೀಜಾಕ್ಷರ 6 ಸಲ ಬಂದಿದ್ದು ಸ್ಪಷ್ಟವಾಗಿ ಕಾಣುವಂತಿರಬೇಕು. 1000 ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಒಟ್ಟು 45 ದಿನಗಳ ಪೂಜೆಗಿದು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಯಂತ್ರವನ್ನು ಬರೆಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ತಮ್ಮ ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ನೆನಪಿರಲಿ, ಮತ್ತೊಮ್ಮೆ ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಆವರ್ತಿಸಬೇಕು. ಅಂತೆ 45 ದಿನಗಳು ಈ ಪೂಜೆಯನ್ನು ನಡೆಸಬೇಕು. ನೈವೇದ್ಯವಾಗಿ ಪಾಯಸವನ್ನು ಹೇಳಿದ್ದಾರೆ. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವಾದ ಪದಾರ್ಥವನ್ನು ಸೇವಿಸಬೇಕು. ಹಿರಿಯರು ಹಾಗೂ ದೇವಿ ಉಪಾಸಕರು ಈ ಪೂಜೆಗೆ ಫಲವಾಗಿ ದುರ್ಭಿಕ್ಷ ನಿವಾರಣೆ ಹಾಗೂ ಕಾಲರ ಮುಂತಾದ ರೋಗಗಳ ನಾಶ ಎಂದು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ಚೆನ್ನಾಗಿ, ಅಂದರೆ ನಿಮ್ಮದೇ ಆದ ಅಭಿಪ್ರಾಯವೊಂದನ್ನು ರೂಢಿಸಿಕೊಂಡು ಫಲದ ಆಶೆಯ ವಿಷಯದಲ್ಲಿ ತೀವ್ರ ಆಕಾಂಕ್ಷೆ ಹೊಂದಿದ್ದವರಾಗಿ ತಾಯಿಯಲ್ಲಿ ಆಳವಾದ ನಂಬಿಕೆ ಶ್ರದ್ಧೆಯಿಂದ ಈ ಜಪಸಾಧನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಫಲ ಸಾಧಿತವಾಗುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.